ಬಾರೋ ಪುಟ್ಟ, ಹೀಗೆಯೇ ನಡ್ಕೊಂಡು ಬರೋಣ ಬಾ. ಪುಟ್ಟ, ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಈ ಗಿಡದ ಬಗ್ಗೆ ನಿನ್ಗೆ ಗೊತ್ತುಂಟಾ? ಇಲ್ಲ ಅಜ್ಜಿ, ಇದು ಯಾವ ಗಿಡ? ಇದರಿಂದ ನಮ್ಗೇನು ಉಪಯೋಗ ಅಜ್ಜಿ? ಹೇಳ್ತೀನಿ ಕೇಳು, ನಿನ್ನ ಜೊತೆಗೆ ನಮ್ಮ ವೀಕ್ಷಕರಿಗೂ ಕೂಡ ತಿಳಿಯಲಿ ಅಲ್ವಾ? ನೀನು ಗಮನವಿಟ್ಟು ಎಲ್ಲವನ್ನು ಕೇಳ್ಕೊ. ಹಾಗೆ ಒಂದು ಪುಸ್ತಕ ಪೆನ್ನು ತಂದಿದ್ದೀಯ ತಾನೆ? ಅದರಲ್ಲಿ ನಾನು ಹೇಳಿರೋದನ್ನೆಲ್ಲ ಬರ್ಕೋ. ನಂತರ ನನಗೆ ಅದನ್ನೇನು ಓದಿ ಹೇಳಬೇಕು, ಸರಿನಾ? ಸರಿ ಅಜ್ಜಿ, ಹಾಗೆ ಮಾಡ್ತೀನಿ. ಹಾಗೆ ನಮಗೆ ಸ್ಕೂಲಲ್ಲಿ ಒಂದು ವಿಷಯದ ಬಗ್ಗೆ ಪ್ರಬಂಧ ಬರೀಲಿಕ್ಕೆ ಹೇಳಿದ್ದಾರೆ. ನೀವು ಹೇಳಿರುವ ವಿಷಯವನ್ನೇ ನಾನು ಬರ್ಕೋತೀನಿ, ಮತ್ತೆ ಅದನ್ನೇ ಪ್ರಬಂಧ ಅಂತ ಸ್ಕೂಲಲ್ಲಿ ಕೊಡ್ತೀನಿ. ಸರಿ ಪುಟ್ಟ, ಹಾಗೆ ಮಾಡು. ಈ ಗಿಡವನ್ನು ಗೋರಂಟಿ ಗಿಡ ಅಂತ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರೇ ಮದರಂಗಿ. ಇದು ವಿಪುಲವಾಗಿ ಕವಲೊಡೆದು ಬೆಳೆಯುವ ಒಂದು ಪೊದೆಯ ಸಸ್ಯ. ಈ ಗಿಡವನ್ನು ಉಷ್ಣ ಹಾಗೂ ಸಮಶೀತೋಷ್ಣ ವಲಯಗಳ ಅನೇಕ ಪ್ರದೇಶಗಳಲ್ಲಿ ಬೆಳೆಸ್ತಾರೆ. ಭಾರತದಲ್ಲಿ ಬಣ್ಣಕ್ಕಾಗಿ ಬೆಳೆಸುವ ಪ್ರದೇಶಗಳಲ್ಲಿ ಮುಖ್ಯವಾದದ್ದು ಪಂಜಾಬ್, ಗುಜರಾತ್, ಮಧ್ಯಪ್ರದೇಶ ಮತ್ತು ರಾಜಸ್ಥಾನಗಳು. ಗೋರಂಟಿ ಗಿಡ ಯಾವ ರೀತಿಯ ಮಣ್ಣಲ್ಲಾದರೂ ಬೆಳೆಯುತ್ತದೆ. ಗೋರಂಟಿಯನ್ನು ಬೀಜಗಳಿಂದ ಅಥವಾ ಕಾಂಡ ತುಂಡುಗಳಿಂದ ಕೂಡ ವೃದ್ಧಿಸಬಹುದು. ಗೋರಂಟಿಯ ಎಲೆಗಳನ್ನು ವರ್ಷಕ್ಕೆ ಎರಡು ಸಲ ಅಂದರೆ ಏಪ್ರಿಲ್ ಮೇ ಮತ್ತು ಅಕ್ಟೋಬರ್ ನವೆಂಬರಲ್ಲಿ ಕಟಾಯಿಸ್ತೇವೆ. ಗೋರಂಟಿಯ ಎಲೆಗಳನ್ನು ಬಹಳ ಹಿಂದಿನ ಕಾಲದಿಂದಲೂ ಭಾರತ ಮತ್ತು ಮಧ್ಯಪ್ರಾಚ್ಯಗಳಲ್ಲಿ ಅಂಗೈ, ಅಂಗಾಲು ಹಾಗೂ ಕೈ ಬೆರಳಿನ ಉಗುರುಗಳಿಗೆ ಬಣ್ಣ ಹಚ್ಚಲು ಉಪಯೋಗಿಸುತ್ತಾರೆ. ತಲೆಕೂದಲು, ಗಡ್ಡ, ಹುಬ್ಬು ಹಾಗೆ ಕುದುರೆಗಳ ಬಾಲ, ಚರ್ಮ ಮುಂತಾದವುಗಳಿಗೆ ಬಣ್ಣ ಕೊಡುವುದಕ್ಕೆ ಕೂಡ ಬಳಸುವುದುಂಟು. ಹಿಂದಿನ ಕಾಲದಲ್ಲಿ ರೇಷ್ಮೆ ಹಾಗೂ ಉಣ್ಣೆ ಬಟ್ಟೆಗಳಿಗೆ ಬಣ್ಣ ಕೊಡಲು ಗೋರಂಟಿಯನ್ನೇ ಬಳಸ್ತಿದ್ರು. ಮತ್ತೊಂದು ಮುಖ್ಯವಾದ ವಿಚಾರ ಎಂದ್ರೆ, ಮದರಂಗಿಯನ್ನು ಮದುವೆಯ ಸಂದರ್ಭದಲ್ಲಿ ಮದುಮಗ ಅಥವಾ ಮದುಮಗಳಿಗೆ ಕೈಗೆ ಮತ್ತು ಕಾಲಿಗೆ ಹಚ್ಚುವಂತಹ ಸಂಪ್ರದಾಯವಿದೆ. ಮದುವೆಯ ಸಂದರ್ಭಗಳಲ್ಲಿ ಮೆಹಂದಿಯ ಬಣ್ಣ ತೀವ್ರವಾದಷ್ಟು ವಧುವರರ ನಡುವಿನ ಪ್ರೀತಿ ಗಾಢವಾಗಿರುತ್ತೆ ಎಂಬ ನಂಬಿಕೆ ಕೂಡ ಇದೆ.
ಮದರಂಗಿಯನ್ನು ಕೈಗೈ ಕಾಲಿಗೆ ಹಚ್ಚಿಕೊಳ್ಳುವುದಾದರೆ ಮದರಂಗಿಯ ಸೊಪ್ಪು, ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಚೆನ್ನಾಗಿ ಅರೆದು ಕೈಗಳಿಗೆ ಹಚ್ಚಬೇಕು. ವಿಜ್ಞಾನ ಮುಂದುವರೆದ ಹಾಗೆ ಜನರು ಮದರಂಗಿಯನ್ನು ಬೇರೆ ಬೇರೆ ವಿಧಾನದಲ್ಲಿ ಸುಲಭವಾಗಿ ತಯಾರಿಸಿಕೊಳ್ಳಲು ದಾರಿಯನ್ನು ಕಂಡುಕೊಂಡಿದ್ದಾರೆ. ಹೇಗೆಂದರೆ ಮದರಂಗಿ ಸೊಪ್ಪನ್ನು ಒಣಗಿಸಿ ಪುಡಿ ಮಾಡಿ ಅದಕ್ಕೆ ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಕಲಸಿ ಹಚ್ಚುವ ವಿಧಾನವನ್ನು ಬಳಸಿದ್ದಾರೆ. ಹೀಗೆ ಮದರಂಗಿಯಲ್ಲಿ ಬಿಡಿಸುವ ಚಿತ್ರಗಳನ್ನು ರೂಢಿ ಮಾಡಿ ರೂಢಿ ಮಾಡಿಕೊಂಡಿದ್ದಾರೆ. ಈ ಚಿತ್ರಗಳಿಗೆ ನಾವು ಈಗ ಡಿಸೈನ್ ಎಂದು ಹೆಸರಿಸಿಕೊಂಡಿದ್ದೀವಿ. ಮದರಂಗಿ ಡಿಸೈನ್ಗಳಿಗೆ ಕೆಲವು ಉದಾಹರಣೆ ಎಂದರೆ ಇಂಡಿಯನ್ ಡಿಸೈನ್, ಅರೇಬಿಕ್ ಡಿಸೈನ್ ಮುಂತಾದವುಗಳು. ಹಾಗೆಯೇ ಕೈಗೆ ಹಚ್ಚಿದ ಮದರಂಗಿಯ ಬಣ್ಣ ಇನ್ನೂ ರಂಗಾಗಬೇಕಿದ್ದರೆ ಹಚ್ಚಿದ ನಂತರ ಮೊದಲನೇ ವಿಧಾನ ಎಂದರೆ ಏಲಕ್ಕಿಯನ್ನು ಹುರಿದು ಅದರ ಶಾಖವನ್ನು ಕೊಡಬೇಕು. ಎರಡನೇ ವಿಧಾನ ನಿಂಬೆ ಹಣ್ಣಿನ ರಸವನ್ನು ಹಚ್ಚುವಂಥದ್ದು. ಮೂರನೇ ವಿಧಾನ ಸಕ್ಕರೆಯನ್ನು ನೀರಿನಲ್ಲಿ ಕರಗಿಸಿ ಆ ನೀರನ್ನು ಹಚ್ಚಬೇಕು. ಇದರಿಂದ ಕೈಗೆ ಹಚ್ಚಿದ ಮದರಂಗಿಯ ಬಣ್ಣ ರಂಗೋ ರಂಗು. ಇದರ ಜೊತೆಗೆ ಗೋರಂಟಿಯ ಎಲೆಗಳಿಗೆ ಔಷಧಿಯ ಗುಣಗಳಿವೆ. ಕಷಾಯದ ರೂಪದಲ್ಲಿ ಅಥವಾ ಅರೆದ ರೂಪದಲ್ಲಿ ಇವನ್ನು ಹುಣ್ಣು, ಸುಟ್ಟಗಾಯಗಳು ಹಾಗೆಯೇ ಚರ್ಮ ರೋಗಗಳಿಗೆ ಬಳಸ್ತಾರೆ. ಗಂಟಲು ನೋವಿಗೂ ಕೂಡ ಈ ಗೋರಂಟಿಯ ಎಲೆಗಳ ಕಷಾಯ ಒಳ್ಳೆಯ ಮದ್ದು. ಗೋರಂಟಿಯ ಹೂವಿನಿಂದ ಒಂದು ಬಗೆಯ ಪರಿಮಳಯುಕ್ತ ಚಂಚಲ ತೈಲವನ್ನು ಪಡೆಯಬಹುದು. ಇದಕ್ಕೆ ಮೆಹೆಂದಿ ಎಣ್ಣೆ ಎಂದು ಹೆಸರು. ಇದನ್ನು ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಹಾಗೆ ಗೋರಂಟಿಯ ಎಳೆಯ ಕಡ್ಡಿಗಳನ್ನು ಹಲ್ಲುಜ್ಜಲು ಇಂಡೋನೇಷ್ಯಾದಲ್ಲಿ ಬಳಸುತ್ತಾರೆ. ಗೋರಂಟಿಯನ್ನು ವಾಣಿಜ್ಯ ದೃಷ್ಟಿಯಲ್ಲಿ ದೆಹಲಿ, ಗುಜರಾತ್ ಮತ್ತು ಮಾಳ್ವಾ ಎಂಬ ಮೂರು ಬಗೆಗಳಾಗಿ ವಿಂಗಡಿಸಲಾಗಿದೆ. ಇದರಲ್ಲಿ ದೆಹಲಿ ಗೋರಂಟಿ ಅತ್ಯುತ್ತಮವಾದದ್ದು. ಒಟ್ಟಾರೆಯಲ್ಲಿ ಹೇಳಬೇಕೆಂದರೆ ಮೆಹಂದಿಯ ತಲೆಯಿಂದ ಬುಡದವರೆಗೂ ಎಲ್ಲವೂ ಸಹ ಒಂದಲ್ಲ ಒಂದು ಬಗೆಯಲ್ಲಿ ಔಷಧಿಯ ಗುಣವನ್ನು ಹೊಂದಿದೆ. ಇಲ್ಲಿ ಕೆಲವು ಸರಳ ಚಿಕಿತ್ಸೆಯನ್ನು ನೋಡೋಣ. ಹಸಿಗೋರಂಟಿ ಸೊಪ್ಪನ್ನು ನುಣ್ಣಗೆ ಅರೆದು ಸ್ವಲ್ಪ ನಿಂಬೆ ಹುಳಿ ಸೇರಿಸಿ ಚೆನ್ನಾಗಿ ಮಸೆದು ಅಂಗೈ ಅಂಗಾಲುಗಳಿಗೆ ಲೇಪಿಸುವುದರಿಂದ ಅಂಗೈ ಅಂಗಾಲು ಉರಿ ಕಡಿಮೆಯಾಗುತ್ತದೆ. ಹಸಿ ಅಥವಾ ಒಣಗಿದ ಒಂದು ಹಿಡಿ ಗೋರಂಟಿ ಸೊಪ್ಪನ್ನು ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ಅರಿದು ಅದಕ್ಕೆ ಸ್ವಲ್ಪ ಕರ್ಪೂರವನ್ನು ಸೇರಿಸಿ ಮಿಶ್ರ ಮಾಡಿ ತಲೆಗೆ ಹಚ್ಚುತ್ತಾ ಬಂದರೆ ತಲೆಯಲ್ಲಿರುವ ಹೇನು ಸೀರುಗಳು ನಿವಾರಣೆಯಾಗುತ್ತದೆ. ಒಂದು ಹಿಡಿ ಹಸಿ ಗೋರಂಟಿ ಕಾಯಿಗಳನ್ನು ನುಣ್ಣಗೆ ಅರೆದು ಒಂದು ಲೀಟರ್ ನೀರಿಗೆ ಹಾಕಿ ಚೆನ್ನಾಗಿ ಕಾಯಿಸಿ ಕಷಾಯ ಮಾಡಿ ಆ ಕಷಾಯಕ್ಕೆ ನೀಲಿ ದ್ರಾಕ್ಷಿಯನ್ನು ತಂದು ಬೀಜಗಳನ್ನು ಬೇರ್ಪಡಿಸಿ ನುಣ್ಣಗೆ ರುಬ್ಬಿ ಮೇಲಿನ ಕಷಾಯಕ್ಕೆ ಸೇರಿಸಿ ನಂತರ ಆ ಒಂದು ಬಟ್ಟಲು ಕಷಾಯಕ್ಕೆ ಕಾದಾರಿದ ನೀರನ್ನು ಸ್ವಲ್ಪ ಸೇರಿಸಿ ಕೂದಲಿಗೆ ಹಚ್ಚಬೇಕು. ಬೆಳಿಗ್ಗೆ ಸೀಗೆಕಾಯಿ ಹಾಕಿ ಬಿಸಿ ನೀರಿನಿಂದ ಸ್ನಾನ ಮಾಡಬೇಕು. ಹೀಗೆ ಮೂರು ನಾಲ್ಕು ತಿಂಗಳ ಕಾಲ ಮಾಡುತ್ತಾ ಬಂದರೆ ಬಿಳಿ ಕೂದಲು ಕಪ್ಪಾಗುತ್ತದೆ. ಎರಡು ಗ್ರಾಂ ಗೋರಂಟಿ ಬೀಜಗಳನ್ನು ನಯವಾಗಿ ಅರೆದು ಒಂದು ಟೀ ಚಮಚ ಶುದ್ಧ ಜೇನಿನಲ್ಲಿ ಮಿಶ್ರ ಮಾಡಿ ಸೇವಿಸುವುದರಿಂದ ತಲೆ ಸುತ್ತು ಕಡಿಮೆಯಾಗುತ್ತದೆ. ಹಸಿಗೋರಂಟಿ ಸೊಪ್ಪನ್ನು ಜಜ್ಜಿ ಉಂಡೆ ಮಾಡಿ ನೋವಿರುವ ಹಲ್ಲಲ್ಲಿ ಇಟ್ಟರೆ ಹಾಗೆಯೇ ಆ ರಸವನ್ನು ಆಗಾಗ ಉಗುಳುತ್ತಿರಬೇಕು. ಆ ಥರ ಮಾಡಿಕೊಂಡು ಬಂದರೆ ಹಲ್ಲು ನೋವು ಮತ್ತು ಹಲ್ಲಿನಲ್ಲಿರುವ ಹುಳುಕುಗಳು ಕಡಿಮೆಯಾಗುತ್ತದೆ. ಒಂದು ಹಿಡಿ ಹಸಿಗೋರಂಟಿ ಎಲೆಗಳನ್ನು ತಂದು ಚೆನ್ನಾಗಿ ಕುಟ್ಟಿ ಶುಭ್ರವಾದ ಬಟ್ಟೆಯಲ್ಲಿ ಸೋಸಿ ಚೆನ್ನಾಗಿ ರಸ ತೆಗೆದು ಈ ರಸವನ್ನು ಬೆವರು ಸಾಲೆಗೆ ಹಚ್ಚುತ್ತಾ ಬಂದರೆ ಬೆವರು ಸಾಲೆಗಳು ನಿವಾರಣೆಯಾಗುತ್ತದೆ. ಈ ಥರ ಒಂದು ಎರಡು ಅಲ್ಲ ಅಲ್ಲ ಸಾವಿರಾರು ಚರ್ಮ ವ್ಯಾಧಿಗಳಿಗೆ ಈ ಮದರಂಗಿಯೇ ಮದ್ದು. ಪುಟ್ಟ, ಎಲ್ಲ ಬರ್ಕೊಂಡ್ಯಾ? ಹಾ ಅಜ್ಜಿ, ಎಲ್ಲ ಬರ್ಕೊಂಡೆ. ಸರಿ, ಹಾಗಾದ್ರೆ ನೀನು ಹೋಗಿ ಅಕ್ಷರಗಳ ತಪ್ಪಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇರು, ನಾನೀಗ ಬಂದೆ. ಸರಿ ಅಜ್ಜಿ. ವೀಕ್ಷಕರೇ, ನಮ್ಮ ಇಂದಿನ ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು, ಹಾಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ನಿಮ್ಮ ನೆಚ್ಚಿನವರೊಂದಿಗೆ ಶೇರ್ ಮಾಡಿ. ಹಾಗೆ ನೀವು ಸಹ ಮನೆಯ ಸುತ್ತಮುತ್ತಲೂ ಮದರಂಗಿ ಗಿಡ ಇದ್ದರೆ ಅದನ್ನು ಕತ್ತರಿಸದೆ ನೀರು ಹಾಕಿ ಬೆಳೆಸಿ, ಅದನ್ನು ಉಪಯೋಗಿಸಿಕೊಂಡು ಅದರ ಔಷಧಿಯುಕ್ತ ಗುಣಗಳನ್ನು ನೀವು ಕೂಡ ಬಳಸಿಕೊಳ್ಳಿ. ಯಾರೆಲ್ಲ ನಮ್ಮ ಚಾನೆಲ್ನ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ಸಿಗುವೆ.